ನಮಸ್ಕಾರ ಸ್ನೇಹಿತರೆ, ಸುಪ್ರಪಂಚಕ್ಕೆ ಸ್ವಾಗತ. ಎಲ್ಲರಿಗೂ ಮಂಗಳಗೌರಿ ಹಬ್ಬ ಹಾಗೆ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶಂಗೋಸ್ಕರ ಗಣೇಶ ಎಷ್ಟೊಂದು ತಿಂಡಿ ಪ್ರಿಯ ಅಂತ ಹೇಳಿಬಿಟ್ಟು ನಾನು ಚಕ್ಕುಲಿ ಮಾಡಿದ್ದೆ. ಅಂದರೆ ಅದ್ರದ್ದು ಹೇಗೆ ಮ ಹಳೇ ಮೆಥಡಲ್ಲಿ, ಈಗ ದಿಢೀರಂತ ಮಾಡೋ ಚಕ್ಕುಲಿ ಅಲ್ಲ, ಹಳೆ ಮೆಥಡಲ್ಲಿ ಮಾಡಿದ್ದೆ. ಅಂದರೆ ಎಲ್ಲ ಮುಂಚೆ ನಮ್ಮ ನಾವು ಮಾಡ್ತಿದ್ವಲ್ಲ ಆ ಥರ. ಸಿ ಅದಕ್ಕೆ ಒಂದು ಲೋಟ ಉದ್ದಿನ ಬೇಳೆಗೆ ನಾಲ್ಕು ಲೋಟ ಅಕ್ಕಿ, ಆ ಮೆಷರ್ಮೆಂಟಲ್ಲಿ ಫಸ್ಟ್ ನಾನು ಉದ್ದಿನ ಬೇಳೆನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೆಂಪಾಗೋವರೆಗೂ ಇದನ್ನು ಹುರ್ಕೊಳ್ಬೇಕು. ಆಮೇಲೆ ಅದನ್ನು ಒಂದು ಪೇಪರ್ ಮೇಲೆ ಹಾಕಿಬಿಟ್ಟು ಈ ಕಡೆ ನಾಲ್ಕು ಲೋಟ ಅಕ್ಕಿ ಇದೆ. ಆ್ಯಕ್ಚುಲಿ ಒಂದೇ ಲೋಟ ಹುರಿಯೋದು ತೋರಿಸಿದ್ದೀನಿ, ನಾನು ನಾಲ್ಕು ಲೋಟ ಹಾಕಿದ್ದೀನಿ. ಎಲ್ಲನೂ ಒಂದೊಂದು ಲೋಟನೂ ಬೇರೆ ಬೇರೆ ಹುರ್ಕೊಂಡೆ, ಯಾಕಂದರೆ ಚೆನ್ನಾಗಿ ಹುರಿಯಲ್ಲ ಇಲ್ದಿದ್ರೆ ಅಂತ ಹೇಳಿಬಿಟ್ಟು ಒಂದು ಕಡೆ ಬಿ ಕಪ್ಪು ಒಂದು ಕಡೆ ಇದಾಗತ್ತೆ ಅಂಥೇಳಿ ಒಂದೊಂದು ಲೋಟನೂ ಬೇರೆ ಬೇರೆ ಹುರ್ಕೊಂಡೆ. ಸಿ ನೋಡಿ, ಈ ರೀತಿ ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನ ಬೇಳೆ ಆಗಷ್ಟು ನಾನು ಹುರಿದಿಟ್ಕೊಂಡಿದ್ದೀನಿ ಇಲ್ಲಿ. ಇದನ್ನೆಲ್ಲ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಷನ್ ಮಿಲ್ಲಿಗೆ ತೊಗೊಂಡು ಹೋಗಿಬಿಟ್ಟು ಅದನ್ನು ಹಿಟ್ಟು ಮಾಡಿಸ್ಕೊಂಡು ತೊಗೊಂಡು ಬಂದೆ. ಇಷ್ಟು ಇದು ಮೆಷರ್ಮೆಂಟು. ಸಿ ಆಮೇಲೆ ಏನು ಮಾಡಿದೆ, ಈ ಥರ ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಹಿಟ್ಟು ಮಾಡಿಸ್ಕೊಂಡು ತೊಗೊಂಡು ಬಂದೆ. ಇವಾಗ ನಾವು ಅದನ್ನು ಹೇಗೆ ಮಿಕ್ಸ್ ಮಾಡಿ ಚಕ್ಕುಲಿ ಮಾಡೋದು ನೋಡೋಣ. ಮೊದಲಿಗೆ ಇಲ್ಲಿ ಒಂದಿಷ್ಟು ಕಾಯಿ ತುರಿದಿಟ್ಕೊಂಡ್ಬಿಟ್ಟು ಕಾಯ್ದು ಕಾಯಿ ಹಾಲು ತೆಕ್ಕೊಂಡೆ. ಇದು ನೀರಲ್ಲಿ ಏನೂ ಆಮೇಲೆ ಬೆರೆಸ್ಕೊಳ್ಬೋದು, ಆದರೆ ಕಾಯಿ ಹಾಲು ಹಾಕ್ಕೊಂಡ್ಬಿಟ್ಟು ನಾವು ಕಲಸೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ನಾನು ಕಾಯಿ ಹಾಲು ತೆಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ರುಬ್ಬಿಟ್ಟು ನೋಡಿ ಈ ರೀತಿ ಸೋಸಿ ಕಾಯಿ ಹಾಲು ತೆಕ್ಕೊಳ್ಬೇಕು. ಈ ರೀತಿ ತೆಗೆದಿಟ್ಕೊಳ್ಳಿ. ಇದರಲ್ಲೇನೇ ನಾವು ಚಕ್ಕುಲಿ ಕಲಸಿದ್ರೆ ತುಂಬಾ ಟೇಸ್ಟಿಯಾಗಿ ಗಮ್ ಅಂತ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾವು ಸುಮ್ಮನೆ ದಿಢೀರಂತ ಮಾಡ್ಬೋದು, ಈಸಿ ಆಗುತ್ತೆ. ಅದನ್ನು ಸುಮ್ಮನೆ ಮಾಡ್ಕೊಳ್ತೀನಿ ನಾನು. ಈ ಗಣೇಶನ ಹಬ್ಬಕ್ಕೆ ಮಾತ್ರ ಯೂಶ್ವಲಿ ಹಳೇ ಮೆಥಡಲ್ಲಿ ಚಕ್ಕುಲಿ ಮಾಡೋ ಥರನೇ ಮಾಡೋದು. ಸೊ ಈ ರೀತಿ ಕಾಯಿ ಹಾಲು ತೆಕ್ಕೊಂಡ್ಬಿಟ್ಟೆ. ಈಗ ನೋಡಿ ಇಲ್ಲಿ ನಾನು ಮೂರು ಲೋಟ ಆಗಷ್ಟು ಆ ಹಿಟ್ಟು ಮಾಡಿಸ್ಕೊಂಡು ಬಂದು ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಖಾರನೂ ಅಷ್ಟೇ, ಎಷ್ಟು ಖಾರ ಬೇಕಂದರೆ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ಖಾರ ಹಾಕ್ಕೊಳ್ಳಿ, ಅದೆಲ್ಲ ನಿಮ್ಮ ನಿಮ್ಮ ಟೇಸ್ಟಿಗೆ. ಆಮೇಲೆ ನಾನು ಎಳ್ಳು ಹಾಕ್ಕೊಂಡೆ ಸ್ವಲ್ಪ.
ನೋಡಿ, ಇಲ್ಲಿ ಎಳ್ಳು ಹಾಕ್ಕೊಂಡೆ. ಆಮೇಲೆ ನಾನೇನು ಮಾಡಿದೆ, ಕಾದಿದ್ದ ಎಣ್ಣೆನ ಅದಕ್ಕೆ ಬೆರೆಸ್ಕೊಂಡೆ. ಅದನ್ನು ಹಾಗೆಯೇ ನೀರು ಹಾಕೋಕ್ಕಿಂತ ಮುಂಚೆನೇ ಈ ಎಣ್ಣೆನ, ಕಾದಿದ್ದ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಅದನ್ನು ಒಂದು ಸರಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಕಡೆಯೂ, ಇದು ತುಂಬ ಇಂಪಾರ್ಟೆಂಟು, ಎಲ್ಲ ಕಡೆಯೂ ಅದು ಮಿಕ್ಸ್ ಆಗಿರಬೇಕು. ಆ ರೀತಿ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಕಾಯಿ ಹಾಲು ನಾವು ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೇ ಸರಿ ಹಾಕ್ಕೊಳ್ಬೇಡಿ. ಆಮೇಲೆ ತೀರಾ ಮೆತ್ತಗಾದರೆ ತುಂಬ ಎಣ್ಣೆ ಕುಡಿದು ಬಿಡುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು, ಏನಾದ್ರು ಕಡಿಮೆ ಆದರೆ ನೀರು ಬೆರೆಸ್ಕೊಳ್ಬೋದು, ಇಲ್ಲ ಅಂದರೆ ಆ ಕಾಯಿ ಹಾಲಲ್ಲೇ ನ ಸಾಕಾಗುತ್ತೆ. ಆಮೇಲೆ ಚೆನ್ನಾಗಿ ಅದನ್ನು ಈ ರೀತಿ ಚಕ್ಕುಲಿ ಕಲ್ಲಲ್ಲಿ ಒತ್ಕೊಂಡು ಸ್ವಲ್ಪ ಈ ಥರ ರೌಂಡ್ ಮಾಡಿದೆ. ಮತ್ತೆ ಕೆ ಸ್ವಲ್ಪನ ಸುಮ್ಮನೆ ಪುಡಿ ಪುಡಿ ಆಗಂಗೆ ಮುರುಕು ಥರ ಮಾಡ್ತೀವಲ್ವ, ಆ ಥರ ಮಾಡಿದೆ. ಇಲ್ಲಿ ಒಂದು ತಪ್ಪಾಗಿ ಹೋಗ್ಬಿಟ್ಟಿದೆ, ಏನಂದರೆ ಎಣ್ಣೆಲಿ ಕರಿಯೋದನ್ನೇ ನಾನು ಮಿಸ್ ಆಗಿಬಿಟ್ಟು ವೀಡಿಯೋ ಮಾಡ್ಕೊಂಡಿಲ್ಲ, ಸಾರಿ. ನೋಡಿ, ಈ ರೀತಿ ಆಮೇಲೆ ಕರೆದು ಚಕ್ಕುಲಿ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ನೀವು ಸಹ ಖಂಡಿತ ಟ್ರೈ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.